ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಈಗ 6 ಗಂಟೆನೂ 15 ನಿಮಿಷ ಆಗೈತೆ ನೋಡ್ರಿ. ಸೂರ್ಯೋದಯ ಆಗತನ. ಸೂರ್ಯೋದಯ ಆಗೋ ಮುಂದೆ ಅಷ್ಟು ಚಂದ ಕಾಣಿಸ್ತಿರ್ತೈತಿ. ಅದ್ರೊಳಗೆ ನಮ್ಮ ಕೋಳಿಗಳು ಅದಾವಲ್ಲ, ಹುಂಜಗಳು ಕೂಗ್ತಿರ್ತಾವೆ. ಮುಂಜಾನೆ ಎದ್ದ ಕೂಡ್ಲೇನ ವಾತಾವರಣ ಎಷ್ಟು ಮಸ್ತ್ ಇರ್ತೈತೆ ರೀ. ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗೆ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಚಂದ್ರದೇವ ಅದ ನೋಡ್ರಿ. ಮನ್ಯಾಗ ಎದ್ದೆಲ್ಲ ಅಡುಗೆ ಐತಿ ಮುಗಿಸ್ಕೊಂಡು, ಪೂಜೆ ಐತಿ ಮುಗಿಸ್ಕೊಂಡು ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೇವಿ. ಟೈಟಲ್ ಮತ್ತು ತಮ್ನೇಲ್ ನೋಡಿದ್ರೆ ಖಂಡಿತ ಗೊತ್ತಾಗಿರ್ತೈತಿ. ಹೊಳ್ಳಿ ನನ್ಗೆ ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಈಗ ಸ್ವಲ್ಪ ಜಲ್ದಿ ಹೋಗ್ಬೇಕಾ, ಗದ್ದಲ ಆಕ್ಕೈತಿ, ಗದ್ದಲ ಇರ್ತೈತಿ ಅಂಥೇಳಿ. ನಾವು ಕಾರ್ ತೊಗೊಂಡು, ನಮ್ಮ ಮನೆಯವ್ರು ಕಾರ್ ತೊಗೊಂಡು ಹೋಗೋಣ ಅಂತಂದ್ರೆ ಹುಣ್ಣಿಮೆ ಎಲ್ಲ ಬರ್ತಾ ಹುಣ್ಣಿಮೆ ದಿನದ ಲಾಗ. ನಾಳಿಂದ ಫ್ರೆಶ್ ವಿಡಿಯೋ ಬರ್ತಾವೆ ನಿಮಗೆ. ಹುಣ್ಣಿಮೆ ದಿನ ಸಿಕ್ಕಾಪಟ್ಟೆ ಗದ್ದಲ ಆಗ್ಬೋದು ಅಂಥೇಳಿ ನಾವು ಬೈಕ್ ತೊಗೊಂಡು ಹೋದ್ವಿ. ಬಟ್ ಇಲ್ಲಿ ನಾವು ಹೋಗ್ಬೇಕಾದ್ರೆ ಎಲ್ಲಿ ಗಾಡಿ ಪಾಡಿ ಏನೂ ಕಾಣಿಸ್ಲಿಲ್ಲ. ಈಗ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಜಾತ್ರೆ ಟೈಮಲ್ಲಿ ಹೋಗೋದು ಕಡಿಮೆ ರೇರ. ಶುಕ್ರವಾರ, ಮಂಗಳವಾರ ಅಥವಾ ಹಿಂಗೆ ಅವ್ರಿಗೆ ಯಾವಾಗ ಯಾವಾಗ ಅನುಕೂಲ ಆಕೈತಲ್ಲ ಭರತ ಹುಣ್ಣಿಮೆ ಒಳಗಾಗಿನ ಹೋಗಿ ಬಂದುಬಿಡ್ತಾರೆ. ಹಾಗಾಗಿ ಗದ್ದಲ ಕಡಿಮೆ ಇತ್ತಂತ ಅನಿಸ್ತೈತಿ. ಇಲ್ಲಾಂದ್ರೆ ನಾವು ಕಾರ್ ತೊಗೊಂಡು ಹೋದ್ವಿ ಅಂದ್ರೆ ಸುಮ್ಮನೆ ಎಲ್ಲಾದರೂ ಟ್ರಾಫಿಕ್ ಆದರೆ ಏನು ಮಾಡೋದು ಅಂತೇಳಿ ಒಂದು ಸಲ ನಾನು ವಿಡಿಯೋದೊಳಗೆ ಶೇರ್ ಮಾಡಿದ್ದೆ ಸಂಕ್ರಾಂತಿ ಟೈಮಲ್ಲಿ. ಅವಾಗೆಲ್ಲ ಎಷ್ಟು ಗದ್ದಲ ಇತ್ತು, ಟ್ರಾಫಿಕ್ ಇತ್ತು. ಹಾಗಾಗಿ ಈಗೂ ಹಂಗೆ ಆಗ್ಬೋದೇನೋ ಅಂಥೇಳಿ ನಾವು ಕಾರ್ ಬಿಟ್ಟು ಬೈಕ್ ತೊಗೊಂಬಂದೀವಿ. ಈಗಲೇ ಶಿವನ ದೇವಾಲಯ ಐತಲ್ಲ, ರಾಮದುರ್ಗ ದಾಟದಿಂದ ಶಿವನ ದೇವಾಲಯ ಇಲ್ಲಿ ಹೊಂಟೆ ನೋಡ್ರಿ. ಇಲ್ಲಿ ಹುಬ್ಳಿ ರೋಡಿಗಿನ್ನ ಐತಿದ್ದ ದೇವಾಲಯ ಚಂದ ಐತಿ. ಯಾರಾದರೂ ಹೋಗಿರಲಿಲ್ಲ ಅಂದ್ರೆ ಹೋಗಿ ಬರ್ರಿ. ಈ ಕಡೆ ಫಸ್ಟ್ ಟೈಮ್ ಯಾರಾದರೂ ಹೊಂಟಿದ್ರೆ ಅಂದ್ರೆ ಕಾರ್ ಹಿಂಗೋನ್ ವೆಹಿಕಲ್ ಇತ್ತಂತಂದ್ರೆ ಹೋಗಿ ವಿಸಿಟ್ ಕೊಡ್ಬೋದು. ಅದರ ನಂತರ ನಾವೀಗ ಮುಂದೆ ಸವದತ್ತಿ ಕಡೆ ನಮ್ಮ ಪ್ರಯಾಣ ಶುರು ಆಗೈತಿ. ನಾನು ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ಅಷ್ಟೇ ಶೇರ್ ಮಾಡ್ಕೊಂಡೇನಿ, ಜಾಸ್ತಿ ನನಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಇಲ್ಲಿ ಅಂದ್ಕೊಂಡಿದ್ವಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಕ್ಕೈತೆ ಅಂತೇಳಿ, ಬಟ್ ಒಂಚೂರು ಗದ್ದಲನೇ ಇರಲಿಲ್ಲ. ಇಲ್ಲಿ ನೋಡಿದ್ರೆಲ್ಲ ಕಾಣಿಸ್ಬೋದ. ಈಚೆ ಕಡೆ ಲೆಫ್ಟ್ ಸೈಡ್ ಐತಲ್ಲ, ಲೆಫ್ಟ್ ಸೈಡನ್ನು ನಾವಲ್ಲಿ ದೇವಸ್ಥಾನಕ್ಕೆ ಹೋಗ್ಬೋದು. ಮತ್ತು ಈ ಕಡೆ ರೈಟ್ ಸೈಡನ್ನು.
ಫ್ರೆಂಡ್ಸ್, ನಾವಿಲ್ಲೇ ಜೋಗುಳಬಾವಿ ಸತ್ಯಮ್ಮನ ದರ್ಶನ ಮಾಡಕ್ಕಂತೇಳಿ ಹೊಂಟೇವಿ. ನಮ್ಮ ಜೊತೆ ನಿಮಗೂ ಸಾಧ್ಯ ಆದ್ರೆ ದರ್ಶನ ಮಾಡಕ್ಕೆ ಟ್ರೈ ಮಾಡ್ತೀವಿ. ಬರ್ರಿ, ಹೋಗಿ ಬರ್ರಿ ಅಂತ.
ಇವತ್ತು ಹುಣ್ಣಿಮೆ ಆದ್ರೆ ಅಷ್ಟೊಂದು ಗದ್ದಲ ಏನಿಲ್ಲ. ನಾವು ಸಿಕ್ಕಾಪಟ್ಟೆ ಗದ್ದಲ ಇರ್ತೈತೆ ಅಂತ ಅನ್ಕೊಂಡಿದ್ವಿ. ನಿನ್ನೆ ಜಾಸ್ತಿ ಗದ್ದಲ ಇರ್ಬೋದೇನೋ.
ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಜೋಗುಳಬಾವಿ ಸತ್ಯಮ್ಮನ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಭಾಳಷ್ಟು ಮಂದಿ ಹೋಗ್ತಾರ, ಕೆಲವರು ಹೋಗಂಗಿಲ್ಲ. ಅವ್ರವ್ರು ಹೆಂಗೆ ಸಂಪ್ರದಾಯನ ಫಾಲೋ ಮಾಡ್ಕೊಂಬಂದಿರ್ತಾರಲ್ಲ ಹಂಗೆ ಹೋಗ್ತಾರ. ಇಲ್ಲಿ ಮುಂದೆ ಕಾಣಿಸ್ತೈತಿ, ಇಲ್ಲಿ ಸತ್ಯಮ್ಮನ ದೇವಸ್ಥಾನ. ಇಲ್ಲಿ ನಾವು ಹೋಗೋತ್ಲೇನ ಎತ್ತುಗಳು ಇರ್ತಾವಲ್ಲ, ಜಾತ್ರೆಗೇನು ಬಂಡಿ ಹೊಡ್ಕೊಂಬಂದಿರ್ತಾರೆ, ಅವರೆಲ್ಲ ದೇವಸ್ಥಾನ ಸುತ್ತು ಕಡೆನ ಅವನ್ನ ಕರ್ಕೊಂಡು ಸುತ್ತ ಹಾಕಾಕತ್ತಿದ್ರು. ಅದೆಷ್ಟು ಖುಷಿ ಅಂತ ಅನ್ಸಾಕತ್ತಿತ್ತು.
ಯಾವ್ರ?
ಚಿತ್ರೀಕರಿಸಿದವರು ಕಂಡು ಬಂದಲ್ಲಿ ಕಠಿಣವಾದ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಭಕ್ತಾದಿಗಳು ಜೋಗುಳಬಾವಿಯಲ್ಲಿ ಹೂವು, ಹಣ್ಣು, ಎಲೆ, ಅಡಿಕೆ, ನೈವೇದ್ಯ, ನಿಂಬೆಹಣ್ಣು, ತೆಂಗಿನಕಾಯಿ, ಉಪ್ಪಿನ ಕಡ್ಡಿ, ಕರ್ಪೂರ, ಬಟ್ಟೆ, ದೇವರ ಫೋಟೋ
ಅಪ್ಪಿ, ಯಾವ ಊರ? ಗೋಕಾಕ. ಹೌದ್ರಿ, thank you ರೀ. ಯಾವ ಊರ್ರಿ? ಉಡುಪಿ ರೀ. ಹೌದ್ರಿ. ಆರಾಮಲ್ರಿ?
ಇಲ್ಲಿ ತೊಟ್ಲ ಕಟ್ಟಿರ್ತಾರೆ. ತೊಟ್ಲದಾಗ ರೊಕ್ಕ ಹಾಕಿ ನಾವು ತೊಟ್ಲ ತೂಗಿ ನಮ್ಮ ಇಷ್ಟಾರ್ಥನ ಬೇಡ್ಕೊಂಬಂದ್ರೆ ಮಗು ಆಗಲಿ ಅಂಥೇಳಿ ಮಗು ಅಕ್ಕವಂತ ಅನ್ನುವಂಥ ಒಂದು ಸಂಪ್ರದಾಯ. ನಾವಲ್ಲೇ ದರ್ಶನನೂ ಮಾಡ್ಕೊಂಬಂದ್ವಿ. ಮಾಡ್ಕೊಂಬಂದಿಂದ ಅಲ್ಲೊಂದು ಇದನ್ನು ಹೊಂಡ ತೋರಿಸಿದ್ವಲ್ಲ, ನಾನು ಅದನ್ನು ಯಾಕೆ ಹೇಳಾಕತ್ತೇನೆ ಅಂತಂದ್ರೆ ನೆಗೆಟಿವಾಗಿ ತಿಳ್ಕೊಳ್ಳೋಕೆ ಹೋಗಬೇಡಿ, ಅವೇರ್ನೆಸ್ ಮೂಡಿಸೋ ಸಲುವಾಗಿ. ನೀರು ಎಷ್ಟು ಇದಾಗಿದ್ದು ಅಂದ್ರೆ, ಹೊಲಸಾಗಿದ್ದು ಅಂದ್ರೆ ಅವು ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಹೊಲಸಾಗಿದ್ದು. ಅವ್ನ ಬಳಸಿಸಿ ಮತ್ತು ಬೇರೆ ನೀರು ಬಿಡ್ಬೋದಿತ್ತು, ನೀರನ್ನು ಸ್ವಲ್ಪ ಇದ್ದು. ಆದ್ರೆ ಯಾಕೆ ಹಂಗೆ ಮಾಡಿರ್ಕಿಲ್ಲ ಅಂತ ಗೊತ್ತಿಲ್ಲ. ಅಲ್ಲಿ ಜಳಕ ಮಾಡೋರು ನಮ್ಮಂಥವ್ರು ಹೋದವ್ರನ್ನ ಅಲ್ಲೇ ಜಳಕ ಮಾಡೋದು, ಅದ್ರೊಳಗನ ಒಗ್ಯಾಣ ಒಗೆಯೋದು ಮತ್ತು ಅದ್ರೊಳಗನ ಮುಸ್ರೆ ಚೆಲ್ಲೋದು ಮಾಡೋದ್ರಿಂದಾಗಿ ಅವು ನೀರೆಲ್ಲ ಭಾಳ ಗಲೀಜು ಗಲೀಜು ಇರ್ತಾವೆ. ಆದ್ರೆ ಅವನ್ನ ಅಲ್ಲಿಯವರು ಅವನ್ನ ನೀರು ಬಳಸಿಸಿ ಬೇರೆ ನೀರಲ್ಲೇ ಪಕ್ಕದಲ್ಲೇ ಇರೋದಲ್ಲ ಹೊಳೆ, ಆ ನೀರು ಹಾಕಿದ್ರೆ ಇನ್ನೂ ಚಲೋ ಇತ್ತು. ದರ್ಶನ ಅಂದ್ರೆ ಮಸ್ತ್ ಆತು ನಮ್ಗೆ. ದರ್ಶನ ಮಾಡ್ಕೊಂಬಂದೀವಿ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ನಮ್ಮ ಮನೆಯವ್ರು ಕಲ್ಲಂಗಡಿ ತೊಗೊಂಡ್ರೆ, ಕಲ್ಲಂಗಡಿ ತಿಂತೀನಿ ಅಂಥೇಳಿ, ಇಲ್ಲ ಒಂದೇ ತಗೋ ಸಾಕು ಅಂಥೇಳಿ ಅಂತಂದ್ವಿ. ನಾನು ಈಗ ನಮ್ಮ ಮನೆಯವರು ಕಲ್ಲಂಗಡಿ ತಿನ್ನಾಕತ್ತಾರ.
ನಾನು ಹೇಳೋದೇನಂತಂದ್ರೆ, ದೇವಸ್ಥಾನಕ್ಕೆ ನಾವೇನು ಹೋಗಿರ್ತೇವಲ್ಲ, ನಾವುಗಳನ್ನು ಹೊಲಸಾಟ ಮಾಡೋದು, ಅದು ದೇವಸ್ಥಾನ ಅನ್ನೋದನ್ನು ನಾವು ಮರಿತೀವಿ. ಅದನ್ನು ನಾವು ಮರಿಬಾರ್ದು. ದೇವಸ್ಥಾನ ನಾವು ಹೆಂಗೆ ಅಂತಂದ್ರೆ ನಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳಕ್ಕೆ, ನಾವು ಮಾಡಿರೋ ಪಾಪ ಕರ್ಮಗಳನ್ನು ಏನು ದೂರ ಮಾಡ್ಕೊಳಕ್ಕಂತ ನಾವು ದೇವಸ್ಥಾನಕ್ಕೆ ಹೋಗಿರ್ತೇವೆ. ಹೊರತಾಗಿ ಇನ್ನೂ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಜಾಸ್ತಿ ಪಾಪ ಕರ್ಮಗಳನ್ನು ಮಾಡಿ ಬರುವಂಥ ಕೆಲಸ ನಾವುಗಳನ್ನು ಮಾಡ್ತೇವೆ. ಮತ್ತು ದೇವ್ರು ನಮ್ಗೆ ಆಶೀರ್ವಾದ ಮಾಡಲಿಲ್ಲ ಹಂಗೆ ಹಿಂಗೆ ಅಂತೇಳಿ ದೇವರನ್ನು ನಾವು ಬೈತೀವಿ. ಈಗ ವಾಪಸ್ ನಾವು ಯಲ್ಲಮ್ಮ ಗುಡ್ಡಕ್ಕೆ ಬಂದೀವಿ. ಇಲ್ಲಿ ಪರಸ್ಕಡೆ ಏನು ತೋರ್ಸಿನಿಲ್ಲ, ಅದು ದೇವಸ್ಥಾನ ಅಲ್ಲಿ ಕೆಳಗೆ ಹೋಗಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಹಿಂಗೆ ಫೋಟೋ ಶೂಟ್ ಮಾಡ್ಸಕ್ಕೆ ಮತ್ತು ದೇವ್ರ ದರ್ಶನ ಮಾಡಕ್ಕೆ ಪಕ್ಕದಲ್ಲಿ ಒಂದು ಹೊಂಡ ಐತಿ, ಅದ್ರಲ್ಲಿ ಕಾಯಂ ನೀರು ಇರ್ತಾವಂತ ಅನಿಸ್ತೈತಿ. ಯಾರಾದರೂ ಹೋಗಿರಲಿಲ್ಲ ಅಂದ್ರೆ ಒಂದು ಸಲ ಹೋಗ್ಬೇಡ್ರಿ. ನಾನು ಒಂದು ಸಲ ಹೋಗಿ ಬಂದೀನಿ. ಬಟ್ ಹೋಗಾಕ ನಮ್ಗೂ ಹೋಗಾಕು ತ್ರಾಸು ಆಕೈತಿ, ಒಳ ವಾಪಸ್ ಬರಾಕು ತ್ರಾಸು ಆಕೈತಿ. ಮೆಟ್ಲು ಅನಾಹುತ ದೂರ ಅದಾವೆ, ಗುಡ್ಡ ಐತಿ ಅದು, ಹೋಗ್ಬೇಕಾದ್ರೆ ಡೌನ್ ಬರ್ತೈತಿ, ಸ್ವಲ್ಪ ಡೌನು ಸ್ವಲ್ಪ ಅಪ್ ಬರ್ತೈತಿ. ಈಗ ನಾವು ಯಲ್ಲಮ್ಮ ಗುಡ್ಡಕ್ಕೆ ಬಂದೀವಿ. ಈಗ ದೇವ್ರ ದರ್ಶನ ಮಾಡಕ್ಕಂತೇಳಿ ಹೊಂಟೀವಿ. ಇಲ್ಲಿ ಫಸ್ಟ್ ಬಂದ್ಕೊಳ್ಳೇನಿ ಇಲ್ಲಿ ಎನ್ಗೊಂಡು ಅಂತೆಲ್ಲ ಹಿಂಗೆ ಬಂದೀವಿ. ಇಲ್ಲೆಲ್ಲ ನೋಡಿ, ನಾನು ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಯಾಕೆ ತೋರ್ಸಿನಂದ್ರೆ ಅವೇರ್ನೆಸ್ ಮೂಡಿಸೋ ಸಲುವಾಗಿ. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಕಡೆ ಡಿಸಿಪ್ಲಿನ್ ಒಂಚೂರೂ ಫಾಲೋ ಮಾಡೋಂಗಿಲ್ಲ. ಹೋದವ್ರನ್ನ ಭಾಳ ಗಲೀಜು ಮಾಡಿ ಹೊಲ್ಸಾಟ್ ಮಾಡಿ ಎಲ್ಲ ಬರ್ತಾರಂತೇಳಿ. ಅದು ಯಲ್ಲಮ್ಮನ ಗುಡ್ಡದ ದೇವಸ್ಥಾನ ಅಂತಂದ್ರೆ ಇನ್ನೂ ಹೇಳಕ್ಕೆ ಆಗದೇ ಇರುವಷ್ಟು ಏನಂತಂದ್ರೆ ಖರಾಬ್ ಮಾಡಿಬಿಟ್ಟಿರ್ತಾರೆ. ಆದಷ್ಟು ಅಲ್ಲಿ ಡಸ್ಟ್ಬಿನ್ನೆಲ್ಲ ಇಟ್ಟಿರ್ತಾರೆ, ಬಟ್ ಕಡಿಮೆ ಇಟ್ಟಿರ್ತಾರೆ. ಅಲ್ಲೆಲ್ಲ ಎಲ್ಲ ಕಡೆ ಏನಂತಂದ್ರೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ಬೇಕು. ಮತ್ತು ಅಲ್ಲಿ ಎನ್ಗೊಂಡದಾಗ ಜಗಳಕ ಮಾಡಿ ಅಲ್ಲೇನೋ ಅಂತಾರೆ, ಹುಡುಗಿನ ಏನೋ ಅದು ಬೇಡ್ಕೊಂಡಿರ್ತಾರೆ. ಜಳಕ ಮಾಡಿ ಎಲ್ಲ ಅರ್ಬಿ ಬಿಟ್ಟು ಅದು ಬೇವಿನ ತಪ್ಲು ಇದನ್ನು ಕಟ್ಕೊಂಡು, ಸಾರಿ ಅದು ನಂಗೆ ನೆನ್ಪು ಆಗವಲ್ತು, ಅದನ್ನು ಕಟ್ಕೊಂಡು ಇದನ್ನು ಮಾಡ್ತಿರ್ತಾರೆ. ಬಟ್ ಅರ್ಬಿನ ನಾವು ಅಲ್ಲೇ ಬಿಟ್ಟು ಬರೋದು ಎಷ್ಟು ಒಳ್ಳೇದಂತ ನನ್ಗೆ ಗೊತ್ತಿಲ್ಲ. ಅಲ್ಲೆಲ್ಲ ಹೋಗಿ ಬಂದಿಂದ ನಾವು ಇಲ್ಲೇ ದೇವ್ರ ದರ್ಶನ ಮಾಡಕ್ಕಂಥೇಳಿ ಬಂದೀವಿ. ಇಲ್ಲಿ ಒಂದು ಕಡೆ 100 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಳೋದಿತ್ತು, ಮತ್ತೊಂದು ಕಡೆ 500 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಳೋದಿತ್ತು, ಇನ್ನೊಂದು ಕಡೆ ಫ್ರೀ ಇತ್ತು. ನಾವೇನು ಅಂದ್ಕೊಂಡ್ವಿ, ಕೆಲವೊಂದು ಟೈಮ್ ಏನಾಕೈತೆ ಅಂತಂದ್ರೆ ದುಡ್ಡು ಕೊಟ್ಟರೆ ಜಲ್ದಿ ದರ್ಶನ ಸಿಗ್ತೈತೆ ಅಂಥೇಳಿ ಎಲ್ಲರೂ ಇಲ್ಲೇ ನಿಂತಿರ್ತಾರೆ. ಇದು ಪಾಳಿ ಭಾಳ ದೂರ ಇತ್ತು. ನಾವೇನು ಮಾಡಿದ್ವಿ, ಫ್ರೀ ಇರ್ತೈತಲ್ಲ ಅಲ್ಲಿ ಹೋಗೋಣ ಬಾ ಅಂಥೇಳಿ ನಮ್ಮ ಮನೆಯವ್ರನ್ನ ಕೇಳಿದ್ವಿ. ಕೆಲವೊಂದು ಟೈಮ್ ಎಲ್ಲರೂ ಇಲ್ಲೇ ನಿಂತಿರ್ತಾರೆ, ಫ್ರೀ ಇರೋದು ಖಾಲಿ ಇರ್ಬೋದು ಅಂಥೇಳಿ. ಬಟ್ ನಾವು ಅಂದ್ಕೊಂಡಿದ್ದು ಎಲ್ಲ ಉಲ್ಟಾ ಆಗಿಬಿಡ್ತದೆ. ಇಲ್ಲಿ ಸಿಕ್ಕಾಪಟ್ಟೆ ಗದ್ದಲಿತ್ತು, ಯಾಕಂದ್ರೆ ಹುಣ್ಣಿಮೆ ಅಲ್ಲ, ಹಾಗಾಗಿ ಭಾಳಷ್ಟು ಜನ ದರ್ಶನ ಮಾಡಕ್ಕಂಥೇಳಿ ಬರ್ತಿರ್ತಾರೆ. ಬಟ್ ಕಡಿಮೆ ದರ್ಶನ ಮಾಡಕ್ಕೆ ಒಳಗಡೆ ಹೋಗೋದು, ಯಾಕಂದ್ರೆ ಹುಣ್ಣಿಮೆ ದಿನ ಭಾಳ ಗದ್ದಲ ಆಕೈತೆ ಅಂಥೇಳಿ. ನಾವು ಇಲ್ಲೇ ಬಂದು 3 ಗಂಟೆಗೇನೋ ನಿಂತೀವಿ. ಇನ್ನು ದರ್ಶನ ಎಷ್ಟೊತ್ತಿಗೆ ಆಕೈತೆ ಅಂತ ನೋಡ್ಬೋದು. ಇದು ಮೊದಲೆಲ್ಲ ಈ ಸಿಸ್ಟಮ್ ಇರಲಿಲ್ಲ. ಇಲ್ಲಿ ಅಂದ್ರೆ ಗದ್ದಲಿದ್ದಾಗ ಇದನ್ನು ರೀಸೆಂಟಾಗೆ ಮಾಡಿರ್ಬೋದು ಅಂತ ಅನಿಸ್ತೈತಿ, ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಕೆಲವೊಂದು ನಾವೇನು ಫ್ರೀ ಏನು ದರ್ಶನ ಮಾಡಕ್ಕೆ ಹೋಕ್ಕೇವಲ್ಲ, ಇಲ್ಲಿ ಕೆಲವೊಂದು ಕಡೆ ಶೌಚಾಲಯ ಐತಿ ಎಲ್ಲ ಮಾಡ್ಯಾರ. ನಾನು ಅದನ್ನ ಹೇಳೋದು, ನಾವು ಹೋದವ್ರನ್ನ ಗಲೀಜು ಮಾಡೋದು. ಕೆಲವೊಂದು ಶೌಚಾಲಯ ಚಲೋ ಇದ್ದವು, ಇನ್ನು ಕೆಲವೊಂದು ಅಲ್ಲಿ ಹಾದು ಹೋಗುವಂಗೂ ಇರಲಿಲ್ಲ. ಅಷ್ಟೊಂದು ಸ್ಮೆಲ್ ಹೊಡಿತಿದ್ದು. ಇನ್ನು ದರ್ಶನ ಎಷ್ಟೊತ್ತಿಗೆ ಆಕ್ಕೈತೆ ಗೊತ್ತಿಲ್ಲ, ಯಾಕಂದ್ರೆ 3 ಗಂಟೆಗೆ ಬಂದು ನಾವಲ್ಲೇ ನಿಂತಿರೋದ್ರಿಂದಾಗೆ 4:30ಗೆ ಪೂಜೆದು ಶುರು ಆಕ್ಕೈತೆ ಅಂತೇಳಿ ಅಂತಂದ್ರೆ ನಾವಿಲ್ಲಿ ಅರ್ಧ ಬಂದುಬಿಟ್ಟಿದ್ವಿ. ನಾನೇನು ಅಂದ್ಕೊಂಡೆ, ಅಯ್ಯೋ ಅಲ್ಲೇ ರೊಕ್ಕ ಕೊಟ್ಟು ಹೋಗಿದ್ರನ ಚಲೋ ಇತ್ತು ಅಂತೇಳಿ, 100 ರೂಪಾಯಿ ಕೊಟ್ಟು ಹೋಗಿದ್ರೆ ಬೆಟರ್ ಇತ್ತು ಅಂತೇಳಿ. ಯಾಕಂದ್ರೆ ನಾವಿಲ್ಲಿ ಪಾಳ್ಯಕ್ಕೆ ನಿಂದಿರ್ತೇವಲ್ಲ, 4-5 ತಾಸು ನಿಂದಿರ್ಬೇಕು. ಅದು ನಮ್ದು 100 ರೂಪಾಯಿ ನಾವು ಲೆಕ್ಕ ಹಾಕಿ ನಾವು ಇಲ್ಲಿ ಬರಲಿಲ್ಲ, ಬಟ್ ಜಲ್ದಿ ಆಕ್ಕೈತೆ ಅಂತೇಳಿ. ಅಂದ್ರೆ ಕೆಲವರು ಏನಾದರೂ ಲೆಕ್ಕ ಹಾಕಿ ಈ ಥರ ಬಂದ್ರೆ ಅಂದ್ರೆ ಬರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಅಲ್ಲೇ ವಾಟರ್ ಬಾಟಲ್ ತೊಗೋಬೇಕಾಕೈತಿ, ಏನಾದರೂ ಮಕ್ಳು ಇದ್ರೆ ತಿನ್ನಕ್ಕೆ ಅವ್ರಿಗೆ ಅಲ್ಲೆಲ್ಲ ತಿನ್ನಕ್ಕೆ ಎಲ್ಲನೂ ಸಿಗ್ತಾವೆ. ಈಗ ಟೈಮ್ 4:30 ಆತು. ನಾವಿಲ್ಲೇ ಒಳಗೆ ಬಂದೀವಲ್ಲ, ಅಷ್ಟೊಂದಂದ್ರೆ ಅಷ್ಟು ಗದ್ದಲಿತ್ತು. ಅದನ್ನೆಲ್ಲ ನಾವು ತಿನ್ನಕ್ಕೆ ತೊಗೊಂಡ್ವಿ ಅಂದ್ರೆ ನಮ್ಮ 100 ರೂಪಾಯಿ ಎಲ್ಲ ಡಮ್ ಅಂತಾವೆ. ಹಾಗಾಗಿ 100 ರೂಪಾಯಿ ಕೊಟ್ಟು ದರ್ಶನಕ್ಕೆ ಹೋಗೋದು ಚಲೋ ಅಂತ ಯಾರಾದರೂ ಹೋಗೋರಿದ್ರೆ ಅವ್ರಿಗೆ ಯೂಸ್ ಆಗಲಿ ಅಂಥೇಳಿ ನಾನು ಹೇಳಾಕತ್ತೀನಿ. ಬಟ್ ಲೇಟ್ ಆಕೈತೆ ಅಂತಂದ್ರಲ್ಲ, ಯಾಕಂದ್ರೆ ನಾವು ಜಲ್ದಿ ಹೋಗಿ ದರ್ಶನ ಮಾಡ್ಕೊಂಡು ಅವ್ವಾರ್ನೂ ಹುಣ್ಣಿಮೆಗಿಂತ ಮುಂಚೆ ಒಂದಿನ ಅಡ್ವಾನ್ಸ ಬಂದಿದ್ರು. ನಾನು ಶುಕ್ರವಾರ ಹೋಗಬೇಕು, ರವಿವಾರ ಹೋಗ್ಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಮತ್ತು ಲಾಸ್ಟಿಗೆ ಹುಣ್ಣಿಮೆ ದಿನನೇ ಹೋಗೋಣ ಅಂತ ಹೇಳಿದೆ. ಯಾಕಂತಂದ್ರೆ ಅಲ್ಲಿ ಅವ್ವಾರು ಇರ್ತಾರೆ, ಅವ್ರು ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿ ಅವ್ವಾರಿಗೂ ಭೇಟಿಯಾಗಿ ಬಂದ್ರಾತು. ಅವ್ವ ಬಾ ಬಾ ಅಂತಂದಳು, ನಾನು ಒಲ್ಲೆ ಅಂತಂದೆ. ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ರು, ಇಲ್ಲ ಒಲ್ಲೆ ನಾನು ಬರಂಗಿಲ್ಲ, ನಾವು ಇಲ್ಲೇ ಹುಣ್ಣಿಮೆ ದಿನ ಬರ್ತೀವಿ, ಹೊಲ್ದಾಗ ಕೆಲಸ ಒಂದು ಅದಾವ ಅಂತ ಹೇಳಿದೆ. ನಾನು ಹೋದ್ನಿ ಅಂದ್ರೆ ಮತ್ತು ಅವ್ರಿಗೆ ಸ್ವಲ್ಪ ಸಮಾಧಾನ ಏನೋ ಖುಷಿ ಆಕೈತೆ ಅಂತೇಳಿ ಅಂದ್ಕೊಂಡು ನಾವು ಬಂದೀವಿ. ಬಟ್ ನಾವಿಲ್ಲೇ ದರ್ಶನ ಮಾಡಕ್ಕೆ ಬಂದಲ್ಲಿ ಲಾಕ್ ಆಗಿಬಿಟ್ಟಿವಿ. ನಮ್ಮ ಮನೆಯವ್ರು ಏನಾದರೂ ತಗೋ ತಿನ್ನಾಕ ಅಂತೇಳಿ ಅಂತಂದ್ರೆ ಏನು ಬೇಡ ಅಂತಂದೆ. ಮತ್ತು ಬಟಾಣಿ ಐತಿ ತೊಗೊಂಡ್ರೆ ಅವನು ಟೈಮ್ ಪಾಸಿಗೆ ಅಂಥೇಳಿ ತಿನ್ನಾಕತ್ತೀವಿ. ಕುಂತೀವಿ ನೋಡ್ರಿ. ಈಗ 4:30ಗೆ ಹಾಂ, 4:30 ಪೌಣೆ 5ಕ್ಕೆ ಪೂಜೆ ಶುರು ಆತು. 5ಕ್ಕೆ ಶುರುವಾಗಿ ಇನ್ನು 7 ಗಂಟೆಗೆ ಏನೋ ಪೂಜೆ ಮುಗೀತದ.
ಲಾಸ್ಟ್ ಇಲ್ಲಾಂದ್ರೆ ದರ್ಶನ ಆಕೈತಿ.
ನಾವೀಗ ಒಳಗಿಲ್ಲೇ ದರ್ಶನ ಮಾಡಕ್ಕಂತೇಳಿ ಬಂದೀವಿ ಈಗ.
2 ತಾಸಲ್ಲಿ ಕುಂತಿದ್ವಿ. 5 ಗಂಟೆಗೇನೋ ಪೂಜೆ ಶುರುವಾಗಿ 7 ಗಂಟೆಗೆ ಮುಗೀತು.
ದರ್ಶನ ಮಾಡ್ಕೊಂಡ್ ಬಂದ್ವಿ.
3 ಗಂಟೆಗೆ ದರ್ಶನಕ್ಕೆ ನಿಂತಾರ. ನಮ್ದು ದರ್ಶನ ಎಷ್ಟಂದ್ರೆ 8 ಗಂಟೆಗೆ ದರ್ಶನ ಆತ. 5 ತಾಸು ನಾವು ಬರೋಬ್ಬರಿ ನಿಂತಾಗ ನಮ್ಗೆ ಅಲ್ಲಿ ಒಂದು 30 ಸೆಕೆಂಡ್ ಸಹಿತ ನಮ್ಗಲ್ಲಿ ದೇವ್ರ ಮುಂದೆ ನಿಂತು ದರ್ಶನ ತೊಗೊಳಕ್ಕೆ ಟೈಮ್ ಕೊಡೋಂಗಿಲ್ಲ. ಇಲ್ಲಿ 500 ರೂಪಾಯಿ ಅಂತ ಹೇಳಿದ್ನಲ್ಲ, ನಿಮ್ಮ ಮುಂದ್ಗಡೆ ಅಲ್ಲಿ ಸ್ಕ್ರೀನಲ್ಲಿ ಏನು ಕಾಣಿಸ್ತೈತಲ್ಲ, ಇಲ್ಲಿ ಎರಡು ಗೇಟ್ ಮುಂದೆ ಅಲ್ಲಿ ಏನು ಗರ್ಭಗುಡಿ ಮುಂದೆ ಎರಡು ಗೇಟ್ ಬರ್ತಾವೆ. 500 ರೂಪಾಯಿ ಕೊಟ್ಟು ನಾವು ಹೋದ್ವಿ ಅಂದ್ರೆ ಆ ತಾಯಿನ ಹತ್ತಿರದಿಂದ ನಾವು ದರ್ಶನ ಮಾಡ್ಬೋದು. 100 ರೂಪಾಯಿ ಕೊಟ್ಟು ಮತ್ತು ಇಲ್ಲಿ ಫ್ರೀಯಲ್ಲಿ ಏನು ಹೋಗ್ತೇವಲ್ಲ, ಭಾಳ ದೂರದಿಂದ ನಮ್ಗೆ ಆ ತಾಯಿ ದರ್ಶನ ಕೊಡ್ತಾಳೆ. ಯಲ್ಲಮ್ಮನ ದೇವಸ್ಥಾನ ಅಂತಂದ್ರೆ ಹೇಳ್ಕೊಳ್ಳೋದು ಯಲ್ಲಮ್ಮ ಅಂತ ಹೇಳ್ತಾರೆ, ಭಂಡಾರದ ಜಾತ್ರೆ ಅಂತ ಹೇಳ್ತಾರೆ. ಹಾಗಾಗಿ ದರ್ಶನ ಅಂದರೂ ನಮ್ಗೆ ಅಲ್ಲಿ ಒಂದು 5-10 ಸೆಕೆಂಡ್ ಸಿಕ್ಕರೂ ನಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಂಡು ತಾಯಿ ದರ್ಶನನ ಮಾಡ್ಕೊಂಡು ಒಟ್ನಲ್ಲಿ ಗರ್ಭಗುಡಿ ಒಳಗೆ ಹೋಗೇವು ಅನ್ನೋ ಒಂದು ತೃಪ್ತಿ ಅಂತೂ ಇರ್ತೈತಿ. ಆದ್ರೆ ನಮ್ಗೆ ಅಲ್ಲಿ ನಿಂದ್ರಕ್ಕೆ ಕಷ್ಟ. ಒಂದು 30 ಸೆಕೆಂಡ್ ಸಹಿತ ನಾನು ಹೇಳಿದ್ನಲ್ಲ ಟೈಮ್ ಕೊಡೋಂಗಿಲ್ಲ, ಯಾಕಂದ್ರೆ ಗದ್ದಲ ಭಾಳ ಆಕೈತೆ ಅಂಥೇಳಿ. ಅಲ್ಲಿ ಅಷ್ಟು ಟೈಮ್ 30 ಸೆಕೆಂಡ್ ಟೈಮ್ ಕೊಡದೇ ಇರೋದಕ್ಕಾಗಿ ಅಷ್ಟು ಜಲ್ದಿ ನಮ್ಗೆ ಟೈಮ್ ಸಿಕ್ತು. ಇಲ್ಲಾಂದ್ರೆ ಇನ್ನೂ ನಮ್ಗೆ ಅಲ್ಲಿ ಸ್ವಲ್ಪ ಟೈಮ್ ಅತಿ ಸಿಕ್ಕಿತ್ತಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಲೇಟ್ ಆಕೈತೆ ಗದ್ದಲ. ಯಾಕಂದ್ರೆ ದರ್ಶನ ಮಾಡೋರಿಗೂ ಅನುಕೂಲ ಆಗಂಗಿಲ್ಲ ಅಂಥೇಳಿ ಅದೊಂದು ರೀಸನಿಂದಾಗಿ ಜಲ್ದಿ ಜಲ್ದಿ ಕಳಿಸ್ತಾರೆ. ಅಲ್ಲಿ ಹೋಗಿ ನಾವು ಜಸ್ಟ್ ನಿಂತು ಹಂಗೆ ಯಾಕಡ್ರ ನೋಡಿದ್ವಿ ಅಂದ್ರೆ ಮತ್ತು ಆ ತಾಯಿ ಮುಖ ಸಹಿತ ಕಾಣಿಸಂಗಿಲ್ಲ ನಮ್ಗೆ. ಅಷ್ಟೆಲ್ಲ ದರ್ಶನ ಮಾಡ್ಕೊಂಡು ಈಗ ವಾಪಸ್ ನಾವು ನಮ್ಮ ಬೈಕ್ ಅವ್ವಾರು ಇರೋದು ಒಂದು ಕಡೆ, ನಾವಿರೋದು ನಾವು ಬೈಕ್ ತರಬಿ ಇರೋದು ಒಂದು ಕಡೆ. ಹಾಗಾಗಿ ಅವ್ರ ಹತ್ರ ಹೋಗ್ಬೇಕೋ ಹೋಗಬಾರ್ದು, ಅದು ಬೈಕ್ ಒಂದು ತೊಗೊಂಡು ಹೋಗಿದ್ವಲ್ಲ ಗದ್ದಲ ಆಕೈತೆ ಅಂಥೇಳಿ. ರಾತ್ರಿ ಟೈಮ ಹೋಗ್ಬೇಕೋ ಹೋಗಬಾರ್ದು, ಮತ್ತು ಅಲ್ಲೆಲ್ಲ ಹುಡ್ಕ್ಯಾಡ್ಕೊಂತ ಕುಂದ್ರಬೇಕು. ಯಾಕಂದ್ರೆ ನೆಟ್ವರ್ಕ್ ಒಂದು ಸಿಗಂಗಿಲ್ಲ ಅಲ್ಲಿ ದೇವಸ್ಥಾನದಲ್ಲಿ. ಎಲ್ಲಿದಾರ ಎಲ್ಲಿಲ್ಲ ರೂಟ್ ಅತಿ ಕೇಳಬೇಕಂತಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತಿ, ಗುಡ್ಡ ತುಂಬ ಎಲ್ಲ ಗಾಡಿ ಇರ್ತಾವೆ. ಯೋಚನೆ ಮಾಡ್ಕೊತ ನಾವು ಇಲ್ಲಿ ಬಂದ್ವಿ. ಹಂಗೆ ಜಾತ್ರೆ ಒಳಗೆ ಏನಾದರೂ ಬೇಕಾದ್ರೆ ತೊಗೊನಿ ಅಂತೇಳಿ ಅಂತಂದ್ರೆ ಜಾತ್ರೆ ನಾವು ಹಂಗೆ ಹೋಗಿ ಹೋಗಿರ್ತೀವಿ ಆ ಜಾತ್ರೆ ಈ ಜಾತ್ರೆ ಅಂತೇಳಿ. ಹಾಗಾಗಿ ಇಲ್ಲ ಏನಿಲ್ಲ, ಜಸ್ಟ್ ಹೋಗೋ ಹಂಗೆ ನೋಡ್ಕೊಂತ ಹೋಗೋಣ ಬಾ ಅಂಥೇಳಿ ಇದು ಹಾದಿಲಿ ನಾವು ಹೋಗ್ಬೇಕಿತ್ತು. ಇಲ್ಲೇ ಹೋದ್ವಿ. ಚಲೋ ಆತು ದರ್ಶನ, ಚಲೋ ಆತು. ಬಟ್ ನಾನು ನಮ್ಮ ಮನೆಯವರು ಹೋಗಿದ್ವಿ ಭಾಳ ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ. ಮತ್ತು ಇವಾಗ ಆ ತಾಯಿ ದರ್ಶನ ಒಟ್ಟಿಗೆ ಇನ್ನು ತೊಗೊಂಡ್ವಿ. ನಮ್ಮ ಮನೆಯವ್ರು ಏನಂತಂದ್ರೆ ಇಲ್ಲ ಹೋಗಿದ್ರೆ ಹೋಗ್ನಿ ಅಂತೇಳಿ ಅಂತಂದ್ರು ಅವ್ರ ಜೊತೆ. ಇಲ್ಲ ಬೇಡ, ನಾನು ನೀನು ಇಬ್ಬರು ಹೋಗೋಣ, ಯಾಕೋ ಇಬ್ಬರು ಹೋಗ್ಬೇಕಂತ ಅನ್ಸಾಕತೈತಿ ಅಂಥೇಳಿ ಬಂದೀವಿ. ಇಲ್ಲಿ ಜಾತ್ರೆಲಿ ನೋಡಿರಿ ಬೆಕ್ಕ ಬೆಕ್ಕ ಎಲ್ಲಿ ನೋಡಿದ್ರೂ ಖುಷಿ ಅಂತ ಅನಿಸ್ತೈತಿ. ನಮ್ಮ ಬೆಳ್ಳಿಗೆ ಏನಾಗಿತ್ತು ಅಂತ ಹೇಳಂತಂದ್ರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಿಂದ ಇವು ಪಡ್ಡಲ್ಗೆ ಏನದಲ್ಲ, ಪಡ್ಡಲ್ಗಿ ಈ ಕಡೆ ನಮ್ಮ ಮನೆ ದೇವ್ರು ಬಂದು ತುಳಸಿಗಿರಿ ಆಂಜನೇಯ ಸ್ವಾಮಿ, ಹೆಣ್ಣು ದೇವ್ರು ಬಂದು ಯಲ್ಲಮ್ಮ, ಸವದತ್ತಿ ಯಲ್ಲಮ್ಮ, ಗುಡ್ಡದ ಯಲ್ಲಮ್ಮ, ಸವದತ್ತಿ ಅಥವಾ ಗುಡ್ಡದ ಯಲ್ಲಮ್ಮ ಅಂತ ಅನ್ಬೋದು. ಅಡ್ಡಲ್ ಇದು ಪಡ್ಡಲ್ಗೆದಿ ತುಂಬಿಸ್ತಾರೆ. ನಾವು ಬ್ಯಾರೆದಾಗಿನ ಸುಟ ಏನೂ ಮಾಡಿಲ್ಲ, ಎಲ್ಲ ಪ್ರತಿಯೊಂದನ್ನು ಮಾಡ್ಕೊತ ಬಂದೀನಿ. ಬಟ್ ಇದೊಂದು ಮಾಡಿಲ್ಲ ನಾನು. ನಾನು ಈ ವರ್ಷ ಮಾಡಬೇಕಂತ ಅಂದ್ಕೊಂಡಿದ್ದೆ.
ಈಗ ನಾವು ಏನೋ ಒಂದು ಪೂಜೆನ ಏನೋ ಮುಂದುವರ್ಸ್ಕೊಂಡು ಹೋದೀವಿ ಅಂದ್ರೆ ಅದನ್ನು ಹಿಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಹಂಗೆ ಇರಬೇಕಂತ. ಅದಕ್ಕಾಗಿ ನಾನು ಏನು ಡಿಸೈಡ್ ಮಾಡಿದೆ, ಬೇಡ, ನಮ್ಮ ಲೈಫಲ್ಲಿ ಒಂದು ಮಗು ಅಂತ ಆದ್ರೆ ನಾವು ಆಮ್ಯಾಗ ಎಲ್ಲನೂ ಮಾಡೋಣಂತ. ಹೋಗಿ ಕಾಯಿ ಪ್ರತಿ ವರ್ಷ ಹೋಗಿರ್ತೀವಲ್ಲ, ಹೋಗಿ ಕಾಯಿ ಕರ್ಪೂರ ಅಷ್ಟೇ ಮಾಡ್ಕೊಂಬರ್ತೇವೆ ನಾವು. ಪಡಲ್ಗತಿ ಏನೂ ತುಂಬ್ಸಂಗಿಲ್ಲ. ತುಂಬಿಸ್ತಾರೆ ಆಚೆ ಕಡೆ ನಮ್ಮ ಅತ್ತೆಯವ್ರ ಮನ್ಯಾಗ. ಬಟ್ ಈ ಸಲ ಅವ್ರು ಹೊಕ್ಕಾರಿಲ್ಲ, ನನ್ಗೆ ಗೊತ್ತಿಲ್ಲ. ನಮ್ಮ ಮಾವಗೊಂದು ಆರಾಮಿಲ್ಲಲ್ಲ, ಆರಾಮಾಗೈತಿ, ಬಟ್ ಹೊಕ್ಕಾರಿಲ್ಲ ಗೊತ್ತಿಲ್ಲ. ಅವ್ರು ನಮ್ಮ ಮನೆಗೇನೆ ಅವರು ಹೋಗಂಗಿಲ್ಲ. ನಾವು ಇಲ್ಲ ಹೋಗಿ ಕಾಯಿ ಕರ್ಪೂರ ಅಷ್ಟು ಮಾಡ್ಕೊಂಬರೋಣ ನಾಳೆ ಅಂಥೇಳಿ ಅಂತಂದೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಿಂದ ಫಳಾರ ತೊಗೋಬೇಕು ನಾವು. ಫಳಾರ ಮತ್ತು ಅರ್ಶಿನ ಕುಂಕುಮ, ಕುಂಕುಮ ಭಂಡಾರ ಅಂದರೂ ತೊಗೊಳಾರ್ದಂದ್ರೂ ಬರಂಗೇನೇ ಇಲ್ಲ. ಈಗ ಇಲ್ಲೇ ಫಳಾರ ತೊಗೊಳಕ್ಕಂಥೇಳಿ ಬಂದೀವಿ. ನಾನು ವಿಡಿಯೋ ಮಾಡಾಕತ್ತಿದ್ನಲ್ಲ, ಲೈವ್ ಮಾಡಾಕತ್ತೀರಿ ಅಕ್ಕ ಅಂತೇಳಿ ಅಂತಂದ ಹುಡುಗ. ಇಲ್ಲಪ್ಪ, ಯೂಟ್ಯೂಬ್ ವಿಡಿಯೋ ಮಾಡಾಕತ್ತೀನಿ ಅಂತೇಳಿ ಅಂತಂದೆ.
ಸೇವ್ ಚಲೋ ಅದಾವಿಲ್ಲ?
ಒಂದ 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 ಸೇರ್.
ಒಂದು ಸೇವ್.
ಅದಕ್ಕೆ ಸ್ವೀಟ್ ಒಂದ.
ಬೇಡ ಬೇಡ.
ಬೇಡ.
ಇದಕ್ಕೆ ಏನೇನು ಹಾಕ್ತೀರಿ ನೀವು?
ಸೇವ ಗೊತ್ತು ಬಂದ.
ಲೈವ್ ಅಂದ್
ಲೈವ್ ಇಲ್ಲ, ಯೂಟ್ಯೂಬ್ ವಿಡಿಯೋ.
ಇಲ್ಲ ಅಲ್ರಿ, ಮಾಡ್ಬೇಕ್ರಿ ಇದು ಎಲ್ಲ ಗೊತ್ತಾಗ್ಬೇಕ್ರಿ, ಮಂದಿ ಪಬ್ಲಿಕ್ ಗೊತ್ತಾಗ್ಬೇಕ್ರಿ.
ಯಾವ ಊರ?
ನಮ್ದು ಹುಬ್ಳಿ ರೀ. ಎಲ್ಲಾರು ಗೊತ್ತಾಗ್ಬೇಕು, ಮತ್ತೆ ಅವ್ರು ಯಾರು ನೋಡ್ತಾ ಅವ್ರು ಎಲ್ಲಾರು ಗೊತ್ತ.
ಖಾರ ಭಾಳ 30 ರೂಪಾಯಿ ಖಾರ, 80, 90 ರೂಪಾಯಿ.
ಒಂದು
ತೊಗೊಂಬಿಡ್ರಿ ಎಲ್ಲಾರು. ಖಾರ ನಡೀತಿದ್ದಾನೆ 50 ರೂಪಾಯಿ ಕೊಡೋದು. ಸಾಕಲ್ಲ? 40 ರೂಪಾಯಿ. ಬರ್ರಿ ಅಕ್ಕ, ಬಳ್ಳಾರ ಬರ್ರಿ.
ಎಷ್ಟು
ಏನಾರು ತಗೋತೀನ? ಗಾಡಿ ಗಾಡಿ
ಥಿಯೇಟ್ರ್ ತಗೋತೀನಿ ಏನಾರ.
ಜಾತ್ರೆ ಜೋರ್ ಐತೆ ಅನ್ಕೊಂಡ್ರಿ, ಜೋರ್ ಏನಿಲ್ಲ, ಸಿಂಪಲ್ ಆಗೈತಿ.
ಸಾಮಾನು ಕೊಡಿಸ್ರಿ. ಹುಡುಗರು ಜಾತ್ರೆಗೆ ಬರೋದು ಆಟಿಕೆ ಸಾಮಾನು ಸಲುವಾಗಿ ರೀ. ಬೇಕಾದ ಐಟಮ್ ತಗೋರಿ, ಬರೀ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ದೊಡ್ಡ ದೊಡ್ಡ ಗಾಡಿ ಅದಾವ್ರಿ, ದೊಡ್ಡ ದೊಡ್ಡ ರಿಮೋಟ್ ಕಾರ್ ಅದಾವ್ರಿ, ಬರೀ 100 ರೂಪಾಯಿದಾಗ ರೀ. ಇವೇ ಐಟಮ್ ನೀವು ಮಾರ್ಕೆಟ್ನಾಗ ತಗೊಳಕ್ ಹೋಗ್ರಿ ಎಕ್ಕರ ನಾವು ನಿಮಗೆ ಬಡ ಬಡ ಬರ್ರಿ, ಪಟ್ ಪಟ್ ತಗೋರಿ, ಯಾರಿಗೆ ಸಿಕ್ಕು ಯಾರಿಗಿಲ್ಲ.
ಇವತ್ತು ರಾತ್ರಿ ಅನುಕೂಲ ಆಗ್ತದ ರಾತ್ರಿ.
ಇದು ಬ್ಯಾಡ ಆಗೋಂಗಿತ್ತಂತ ತಿಳ್ಕೊ, ಒಂದ್ ಸ್ವಲ್ಪ ಹಿಂಗ್ ಮಾಡ್ಬಿಟ್ಟು. ಚಲೋ.
ಇಲ್ಲಿ ಏನಾರು ನೋಡ್ರಿ ಬಾ. ಏನಾರು ನೋಡ, ಏನಾರ ಬೇಕಾದ್ರೆ ತಗೊಳ್ಳೋದು.
ಇಲ್ರಿ, ನೀವು ರೊಕ್ಕ ಕೊಟ್ಟು ಎಕ್ಸ್ಟ್ರಾ ತಗೋಬೇಕ್ರಿ. ಆರು ಸೆಟ್ಟಿನ ಗಾಡಿ ಅದಾವ್ರಿ, ಲೇಡೀಸ್ ಪರ್ಸ್ ಅದಾವ್ರಿ, ಟೈಗರ್ ಮತ್ತು ಸೀಲ್ ಗೊಂಬೆ ಅದಾವ್ರಿ.
ಜಾತ್ರೆ ಒಳಗೆಲ್ಲ ಅಡ್ಡಾಡಿ ಟಯರ್ಡ್ ಆಗಿತ್ತು. ಮತ್ತು ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ವಲ್ಲ, ಅದು ಒಂದು. ಇಲ್ಲೇ ಲೆಮನ್ ಜ್ಯೂಸ್ ಕುಡಿಯಾಕಂತ ಹೇಳಿ ಬಂದೆ. ನನ್ಗೆ ಫಿಲ್ಟರ್ ನೀರು ಒಂದು ಕುಡಿಯೋಕೆ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕುಡಿತಿದ್ದೆ ನಾನು. ಇಲ್ಲಿ ಲೆಮನ್ ಜ್ಯೂಸ್ ಕುಡಿಯೋಕೆ ಬಂದಾಗ ಇದು ಫಿಕ್ಸ್ ಇರೋ ಅಂಗಡಿ ಅಂತ ಅನಿಸ್ತೈತಿ. ಅಲ್ಲೆಲ್ಲ ಫೋಟೋಗಳು ತೋರಿಸಿ ನೋಡ್ರಿ ನಾನು ಎಲ್ಲ. ಅಯ್ಯೋ ಸಾರಿ, ಮರ್ತೆ ನನಗೆ ಯಾವ್ಯಾವ್ದು ಅದಾವ ಅಂತ ಹೇಳ್ಬೇಕಂತಂದ್ರೆ. ನನಗೆ ಈಗ ನಾವು ಏನಾದರೂ ಹಿಂಗೆ ಹೊರಗಡೆ ಹೋದಾಗ ನಾವು ಮಾಜಾ ಮತ್ತು ಸೆವೆನ್ ಅಪ್ ಅದು ಇದು ಕುಡಿತೇವಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಲ್ಲವೇ ಅಲ್ಲ. ನಾನು ಲೆಮನ್ ಜ್ಯೂಸ್ ಅಂತಂದ್ರೆ ನೀರು ಹಾಕಿ ಮಾಡಿಕೊಡ್ತಾರಂತ ನಾನು ಅಂದ್ಕೊಂಡಿದ್ನಿ, ಬಟ್ ಸೋಡಾ ಹಾಕಿ ಮಾಡಿಕೊಟ್ರು. ಚಲೋ ಇತ್ತು ಲೆಮನ್ ಜ್ಯೂಸು. ನಾನು ನಮ್ಮ ಮನೆಯವ್ರಿಗೆ ಅಂದೆ, ವೆಂಕಟೇಶ್ ಸೋಡಾ ಹಾಕಿ ಕೊಡ್ತಾರೆ ಲೆಮನ್, ಮತ್ತು ಲೆಮನ್ ಜ್ಯೂಸ್ ಅಂದ್ರೆ ಹೆಂಗೆ ಮಾಡ್ತಾರಂತ. ನಾನು ನೀರು ಹಾಕಿ ಮಾಡ್ತಾರೆ ಬಿಡು ಅಂತ ನಮ್ಮ ಮನ್ಯಾಗ ಮಾಡ್ಕೋತೀವಲ್ಲ, ಜಸ್ಟ್ ನನ್ಗೆ ಉಪ್ಪು ಮತ್ತು ಲೆಮನ್ ರಸ ಅಷ್ಟು ಹಾಕಿ ಮಾಡ್ಕೋತೇನಲ್ಲ ಜ್ಯೂಸ್, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಕೈತಿ. ಸುಗರ್ ಅತಿ ಹಾಕಿದ್ರೆ ನಂಗೆ ಇಷ್ಟ ಆಗಂಗಿಲ್ಲ. ಹಾಂ ಹಾಂ, ಲೆಮನ್ ಜ್ಯೂಸ್ ಕುಡಿದು ಹೊಟ್ಟೆ ತಣ್ಣಗಂತ ಅನ್ಸಾಕತ್ತ. ಸ್ವಲ್ಪ ಕುಂದ್ರಾಕೂ ಅಲ್ಲಿ ಟೈಮ್ ಸಿಕ್ತು ನಮಗೆ. ದರ್ಶನನೂ ಆತು, ಜಾತ್ರೆನೂ ಮಾಡ್ಕೊಂಬಂದೀವಿ ಮತ್ತು ಪಳಾರ್ನು ತೊಗೊಂಬಂದೀವಿ ಬರೋ ಮುಂದನ. ಇನ್ನು ಮತ್ತು ನಮ್ಮ ಪ್ರಯಾಣ ನಮ್ಮ ಮನೆ ಕಡೆ ನೋಡ್ರಿ. ಅದ ನಮ್ಮ ಮನೆಯವ್ರ ಜೊತೆ ಮಾತಾಡಕತ್ತಿದ್ವಿ. ಅವರ ಒಂದು ಅವ್ರು ಫೋನ್ ಹಚ್ಚೇ ಹಚ್ಚಾರ. ಫೋನ್ ಹಚ್ಚಿದ್ರೆ ಫೋನ್ ಬರಂಗಿಲ್ಲಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಒಂದು. ಇಲ್ಲಿ ನಾವು ಕುಡಿಯಾಕೆ ಹೋಗಿದ್ವಲ್ಲ, ಅಲ್ಲೆಲ್ಲ ಡ್ರಿಂಕು ಸಹಿತ ಸಿಗ್ತಿತ್ತು ಅಲ್ಲೆಲ್ಲ ಒಳಗತಿ. ಯಪ್ಪ ಯಾಕಾದರೂ ಬಂದೀವೇನೋ ಅಂತ ಅನ್ಸಾಕತ್ತು ನನಗೆ. ಬಟ್ ನಮ್ಗೆ ಗೊತ್ತಿರಲಿಲ್ಲ, ಅಲ್ಲಿ ಹೋದಿಂದ ಆಮ್ಯಾಗ ಗೊತ್ತಾತು. ಇಲ್ಲಾಂದ್ರೆ ಅಂಥಲ್ಲೆಲ್ಲ ಹೋಗೋದನಿಲ್ಲ, ಜಾತ್ರೆ ಎಲ್ಲ ಇಲ್ಲ ಕಾಮನ್, ಏನು ಮಾಡೋಕೆ ಆಗಂಗಿಲ್ಲ. ನಿಮಗೆ ಇವತ್ತಿನ ಲಾಗ ಖಂಡಿತ ಇಷ್ಟ ಆಗಿರ್ತದೆ ಅಂತ ಅನ್ಕೋತೇನೆ. ಇನ್ನೊಂದು ನಾನು ಹೇಳಿದ್ನಲ್ಲ, ಅಲ್ಲಿ ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಮತ್ತು ನೀವೇನಾದರೂ ನಮ್ಮ ಉತ್ತರ ಕನ್ನಡದವರು, ದಕ್ಷಿಣ ಕನ್ನಡದವ್ರು ಏನಾದರೂ ಇಲ್ಲಿ ಯಾವ ಟೈಮಲ್ಲಿ ನೀವು ದೇವಸ್ಥಾನಕ್ಕೆ ಬರಬೇಕಂತ ಅನ್ನೋದಾದ್ರೆ ಬಂದ ಹುಣ್ಣಿಮೆಯಿಂದ ಭರತ ಹುಣ್ಣಿಮೆವರೆಗೂ ಈ ದೇವಸ್ಥಾನಕ್ಕೆ ಬರಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿದು ಸ್ವಚ್ಛತೆ ನಿಮ್ಮ ಕಡೆ ಇರೋ ಅಷ್ಟು ಸ್ವಚ್ಛತೆ ಇಲ್ಲಿ ಇರಂಗಿಲ್ಲ. ಬಂದ್ರಂದ್ರೆ ನೀವು ಮತ್ತೆ ನೆಕ್ಸ್ಟ್ ಟೈಮ್ ಬರಬೇಕಂತ ಅನ್ಸಂಗಿಲ್ಲ. ದೇವಸ್ಥಾನ ಖರೆ, ಬಟ್ ಬರಬೇಕಂತ ಅನ್ಸಂಗಿಲ್ಲ. ಅಷ್ಟೊಂದು ಭಾಳ ಏನಂತಂದ್ರೆ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತಿ. ಮತ್ತು ದೇವಸ್ಥಾನದ ಸುತ್ತು ಕಡೆ ಎಲ್ಲ ಭಾಳ ಗಲೀಜು ಮಾಡಿರ್ತಾರೆ. ಈ ಟೈಮಲ್ಲಿ ಯಾರೂ ಹೋಗಕ್ಕೆ ಹೋಗಬೇಡಿ. ನೀವು ಹೋಗೋದಿದ್ರಂದ್ರೆ ಬೇರೆ ಮಂಗಳವಾರ, ಶುಕ್ರವಾರ ಹಿಂಗೆ ಯಾವುದಾದ್ರೂ ಹುಣ್ಣಿಮೆ ಟೈಮಲ್ಲಿ ಹೋಗ್ಬೋದು. ಮತ್ತು ಯಾವಾಗ ಜಾಸ್ತಿ ಗದ್ದಲ ಆಕೈತೆ ಅಂದ್ರೆ ಸೀಗೆ ಹುಣ್ಣಿಮೆ, ಗೌರಿ ಹುಣ್ಣಿಮೆ, ಬಂದ್ ಹುಣ್ಣಿ, ಭರತ್ ಹುಣ್ಣಿಮೆ, ಇನ್ನೊಂದು ಹಾಂ ಹೊಸ್ತಿಲು ಹುಣ್ಣಿಮೆ. ಇವಿಷ್ಟು 5 ಹುಣ್ಣಿಮೆಗಳಿಗೆ ಭಾಳ ಅಂದ್ರೆ ಭಾಳ ಗದ್ದಲ ಆಕೈತಿ ದೇವಸ್ಥಾನ. ನಮ್ಮ ಕಡೆ ಏನು ಮಾಡ್ತಾರಂದ್ರೆ ಕಂಪಲ್ಸರಿ ಕೆಲವರು 5 ಹುಣ್ಣಿಮೆನ ಹೋಗ್ತಾರೆ. ಫಸ್ಟ್ ಖಡ್ಗರ ಹುಣ್ಣಿ ಹೀಗೆ ಕಳ್ಗಡೆ ಹುಣ್ಣಿಮೆ ಅಂತಾರಲ್ಲ, ಅದಕ್ಕೊಂದು ಸಲ ಹೋಕ್ಕಾರ. ಆಮ್ಯಾಗ ಅವು ಫಸ್ಟ್ ಯಾವ್ಯಾವ ಬರ್ತಾವೆ ನೋಡಿರಿ. ಅದು ಸೀಗೆ ಹುಣ್ಣಿಮೆ, ಗೌರಿ ಹುಣ್ಣಿಮೆ, ಹೊಸ್ತಿಲು ಹುಣ್ಣಿಮೆ, ಬಂದ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಹಿಂಗೆ ಐದು ಹುಣ್ಣಿಮೆನೂ ಹೋಗಿ ಪಡ್ಡಲ್ಗಿ ತುಂಬಿಸ್ಕೊಂಡು ಬರ್ತಾರೆ. ದೇವಸ್ಥಾನ ಎಲ್ಲ ಚಂದ ಐತಿ. ಅಲ್ಲಿಯವರು ಅಂದ್ರೆ ಹೋಗುವಂಥ ಭಕ್ತಾದಿಗಳಾಗಲಿ, ಅಲ್ಲಿ ರಾಜಕಾರಣಿಗಳಾಗಲಿ, ಸವದತ್ತಿ ತಾಲೂಕು MLA ಅವರಾಗಲಿ ಮತ್ತು MPಗಳಾಗಲಿ ಇಂಪ್ರೂವ್ ಮಾಡಿದ್ರೆ ಎಷ್ಟು ವಿಶಾಲವಾದ ಜಾಗ ಐತಂತಂದ್ರೆ ಗುಡ್ಡ ಐತಿ. ಬಟ್ ಅಲ್ಲೆಲ್ಲ ಮಾಡಿರ್ತಾರೆ, ಮಾಡಿರೋದನ್ನು ಜನಗಳು ನಾವುಗಳು ಏನು ಸರಿಯಾಗಿ ಯೂಸ್ ಮಾಡ್ಕೊಳ್ಳೋಂಗಿಲ್ಲ. ನಾವು ಹೋಗಿ ಗಲೀಜು ಮಾಡಿ ಬರ್ತೇವೆ. ಬಟ್ ಇನ್ನೂ ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಬೇಕು ನಮ್ಮ ಉತ್ತರ ಕರ್ನಾಟಕದ ದೇವಸ್ಥಾನಗಳನ್ನು. ನಾನು ಯಾವಾಗಲೂ ಹೋದಾಗ ಅದನ್ನ ಹೇಳ್ತಿರ್ತೀನಿ. ಕೆಲವ್ರು ಹೌದು ಅಂತ ಹೇಳ್ತಿರ್ತಾರೆ, ಇನ್ನು ಕೆಲವ್ರು ಏನು ರುಕ್ಮಿಣಿ ದೇವಸ್ಥಾನದ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀಯಲ್ಲ ಅಂತ. ಅಂದ್ರೆ ನಾನು ಹೇಳೋದು ನೆಗೆಟಿವ್ ಆಗಿ ಅಂತ ನಾನು ಏನು ಹೇಳೋಂಗಿಲ್ಲ. ನಾವು ಹೋದವರು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಂತೇಳಿ. ನಾವಲ್ಲಿ ದರ್ಶನಕ್ಕೇನು ಹೋಗಿ ನಿಂತಿದ್ವಲ್ಲ, ಅಲ್ಲಿ ಏನು ಮಾಡ್ತಾರೆ, ಈಗ ನಾವೆಲ್ಲ ಬೇರೆ ಕಡೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ದೇವಸ್ಥಾನಗಳಲ್ಲಿ ಹೋದಲ್ಲಿ ಅಲ್ಲಿ ವಾಟರ್ ಬಾಟ್ಲಿ ಕೊಡೋರನ್ನ ಮತ್ತು ಚಹಾದವ್ರನ್ನ ಯಾರನ್ನೂ ಬಿಡೋಂಗಿಲ್ಲ. ಅಲ್ಲೇ ಚಹಾ ಕುಡಿದು, ಅಲ್ಲೇ ನೀರು ಕುಡಿದು, ಅಲ್ಲೇ ತಿನ್ನೋದು, ಅಲ್ಲೇ ಬಿಡೋದು. ಮತ್ತು ಡಸ್ಟ್ಬಿನ್ನು ಏನೂ ಇಟ್ಟಿಲ್ಲ ಅಲ್ಲಿ. ಅಲ್ಲಿ ಹೆಂಗೆ ಆಗ್ಬಿಟ್ಟಿರ್ತೈತೆ ಅಂದ್ರೆ ಅದು ತಿಪ್ಪೆ ಆದಂಗೆ ಆಗ್ಬಿಟ್ಟಿರ್ತೈತಿ. ಅಷ್ಟು ಗಲೀಜು. ನಾವು ಅದನ್ನೆಲ್ಲ ದಾಟ್ಕೊಂಡು ತುಳ್ಕೊಂಡನ್ನ ದೇವ್ರ ದರ್ಶನ ಮಾಡಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ನಾನು ಹೇಳೋದು, ಹೋದವ್ರು ನಾವು ಆದಷ್ಟು ಡಿಸಿಪ್ಲಿನ್ನ ಕಾಪಾಡಿದ್ವಿ ಅಂದ್ರೆ ದೇವಸ್ಥಾನನೂ ಸ್ವಚ್ಛ ಇರ್ತೈತಿ. ನಾವೀಗ ವಾಪಸ್ ಮತ್ತು ಶಿವನ ದೇವಾಲಯದ ಹತ್ತಿರ ಬಂದ್ವಿ ನೋಡಿರಿ. ಅಲ್ಲಿ ಅವರಂತೆಲ್ಲೇ ಹೋಗ್ಬೇಕಂತ ಅಂದ್ಕೊಂಡ್ವಿಲ್ಲ, ಲೇಟ್ ಆಕೈತಿ ಮತ್ತು ಅದು ಬೈಕಲ್ಲಿ ಸಿಕ್ಕಾಪಟ್ಟೆ ಥಂಡಿ ಆಕೈತಿ, ಬ್ಯಾಡ ಅಂಥೇಳಿ ಮತ್ತು ಅವ್ರು ನೀನು ಹುಡ್ಕ್ಯಾಡ್ಕೊಂಡು ಕುಂದ್ರಬೇಕಾದ್ರೆ ಒಂದು ತಾಸು 2 ತಾಸು ಬೇಕು ನಮಗೆ. ನಮ್ಮ ದರ್ಶನ ಆಗ್ಬೇಕಾದ್ರೆ 8 ಗಂಟೆ ಆಗೈತೆ. ನಾವು ಇಲ್ಲಿ ಬಂದು ಬರ್ಬೇಕಾದ್ರೆ 9:30 ಐತಿ. ದಾಟ್ಕೊಂಡು ಜಾತ್ರೆಗೆಲ್ಲ ದಾಟ್ಕೊಂಡು ಬರ್ಬೇಕಾದ್ರೆ 9:30 10 ಗಂಟೆ 10 ಗಂಟೆ ಆತು. ಮತ್ತು ಅಲ್ಲಿಂದ ನಾವು ಊರಿಗೆ ಬರಬೇಕಲ್ಲ, ಸವದತ್ತಿ ಎಷ್ಟಂದ್ರೆ ಇಲ್ಲಿಂದ ಒಂದು 30-40 ಕಿಲೋಮೀಟ್ರ್ ಆಕೈತೆ ಅಂತ ಅನಿಸ್ತೈತಿ ನಮ್ಮ ಊರಿಂದ ಸವದತ್ತಿ. ಬೇಡ ಅಂಥೇಳಿ ಡಿಸೈಡ್ ಮಾಡ್ಕೊಂಡು ವಾಪಸ್ ಬಂದೀವಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ.